ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ಇವತ್ತಿನ ಈ ವಿಡಿಯೋ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಇಲ್ಲಿ ಫಾರ್ಮಿಂಗ್ ಬಗ್ಗೆ ತಿಳಿಸೋದಕ್ಕಿಂತ ನೀವು ಫಾರ್ಮಿಂಗ್ ಮಾಡೋದ್ರಿಂದ ಏನು ಬೆನಿಫಿಟ್ಟು, ಸೊ ಅದನ್ನು ಈ ಒಂದು ಮೀನನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಅವ್ರಿಗೇನು ಬೆನಿಫಿಟ್ಟು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸಾಮಾನ್ಯವಾಗಿ ಅಂದರೆ ಮನುಷ್ಯನಿಗೆ ಕಾರಣವಿಲ್ಲದೇ ಬೇಸರ, ಚಟಪಟಿಕೆ ಅಥವಾ ಹತಾಶೆ ಭಾವನೆ ಕಾಡುತ್ತೆ. ಇದಕ್ಕೆ ಕಾರಣ ಏನಿರಬಹುದು ಅಂತ ಯೋಚಿಸ್ತಾ ಹೋದರೆ, ಇದು ನಿಮಗೆ ಮಾತ್ರ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲರಲ್ಲೂ ಈ ರೀತಿಯ ಒಂದು ನಿರ್ಲಕ್ಷ್ಯ ಲಕ್ಷಣಗಳು ಕಾಣ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ಕಾರಣ ಏನಪ್ಪ ಅಂತ ಅಂದರೆ ವಿಟಮಿನ್ ಬಿ ಟ್ವೆಲ್ನ ಕೊರತೆ. ಸೊ ಈ ಒಂದು ವಿಟಮಿನ್ ಬಿ ಟ್ವೆಲ್ನ ಕೊರತೆಯಿಂದಾಗಿ ಕಾರಣ ಇಲ್ಲದೇ ಕೋಪ ಬರೋದು, ಬೇಸರ ಮಾಡ್ಕೊಳ್ಳೋದು, ಏನೋ ಯೋಚನೆ ಮಾಡ್ತಿರೋದು, ಸೊ ಈ ಥರ ಒಂದು ಸಿಮ್ಟಮ್ಸು ಮನುಷ್ಯನಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ಈ ಎಲ್ಲ ಒಂದು ಸಿಮ್ಟಮ್ಸ್ಗೆ ಈ ಒಂದು ಏನು ವಿಟಮಿನ್ ಬಿ ಟ್ವೆಲ್ ಅಂತಕ್ಕಂಥದ್ದು ನಾವೇನಾದರೂ ಹಾಸ್ಪಿಟ್ಲಿಗೆ ಹೋದರೆ ಸೊ ಡಾಕ್ಟ್ರ್ ಏನು ಮಾಡ್ತಾರೆ, ವಿಟಮಿನ್ ಬಿ ಟ್ವೆಲ್ನ ಸಜೆಸ್ಟ್ ಮಾಡ್ತಾರೆ. ಸೊ ಈ ಒಂದು ವಿಟಮಿನ್ ಬಿ ಟ್ವೆಲ್ ಅಂತಕ್ಕಂಥದ್ದು ಈ ಮರಲ್ ಫಿಶ್ ಅಂತಕ್ಕಂಥದ್ರಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಸೊ ಹಂಗಾಗಿ ಎಲ್ಲರೂ ಸಮೇತ ಸೊ ನೀವು ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಡಾಕ್ಟ್ರಿಗೆ ದುಡ್ಡು ಖರ್ಚು ಮಾಡೋದಕ್ಕಿಂತ ಮುಂಚೆ ಸೊ ಈ ಥರ ಒಂದು ಹೆಲ್ತಿ ಫುಡ್ನ ತಿಂತಾಯಿದ್ರೆ ಸೊ ಇದೆಲ್ಲದು ಸೊ ನಮಗೆ ಈಸಿಯಾಗಿ ಸಿಗುತ್ತೆ. ಸಾಮಾನ್ಯವಾಗಿ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಏನಾಗುತ್ತಪ್ಪ ಅಂತಂದರೆ ದೈಹಿಕ ಶಕ್ತಿ ಕಡಿಮೆ ಆಗೋದು, ಮತ್ತು ನಕಾರಾತ್ಮಕ ಆಲೋಚನೆಗಳು, ನೆಗೆಟಿವ್ ಆಗಿ ಯೋಚನೆ ಮಾಡೋದು, ಮತ್ತು ಇದೇನು ಮಾಡುತ್ತೆ, ಮಿದುಳಿನಲ್ಲಿ ಅಂದರೆ ನಾವು ಹ್ಯಾಪಿಯಾಗಿರೋಕ್ಕೆ ಪ್ರೊಡ್ಯೂಸ್ ಆಗ್ತಕ್ಕಂಥ ಹಾರ್ಮೋನುಗಳನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಹಂಗಾಗಿ ಈ ಇವೆಲ್ಲದರಿಂದ ನಾವು ಆಚೆ ಬರಬೇಕು ಅಂತಂದರೆ ವಿಟಮಿನ್ ಬಿ ಟ್ವೆಲ್ ಬೇಕು. ಸೊ ಈ ವಿಟಮಿನ್ ಬಿ ಟ್ವೆಲ್ ತಕ್ಕಂಥ ಅಂತಕ್ಕಂಥದ್ದು ನಮ್ಮ ಮರಲ್ ಫಿಶಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಸೊ ಹಂಗಾಗಿ ನೀವು ಈ ವಿಟಮಿನ್ ಬಿ ಟ್ವೆಲ್ಗೋಸ್ಕರ ಮರಲ್ ಫಿಶ್ ಅಂತಕ್ಕಂಥದ್ದನ್ನ ತಿನ್ನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ವಿಟಮಿನ್ ಬಿ ಟ್ವೆಲ್ನ ಕೊರತೆಯ ದೈಹಿಕ ಲಕ್ಷಣಗಳು ಏನೇನು ಅಂತ ನೋಡ್ತಾ ಹೋದರೆ, ನಿರಂತರವಾಗಿ ಆಯಾಸ ಆಗೋದು, ದೌರ್ಬಲ್ಯ, ಆಗಾಗ ಉಸಿರಾಟದ ತೊಂದರೆ, ತಲೆ ಸುತ್ತೋದು, ಮತ್ತು ಕುತ್ತಿಗೆ ಮತ್ತು ಭುಜದ ಭಾಗಗಳಲ್ಲಿ ನೋವು ಕಾಣಿಸ್ಕೊಳ್ತಕ್ಕಂಥದ್ದು, ಕಾನ್ಸಂಟ್ರೇಷನ್ ಇಲ್ಲದೆ ಇರತಕ್ಕಂಥದ್ದು, ಮತ್ತು ನೆಗೆಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥದ್ದು, ಮನುಷ್ಯ ಪಾಸಿಟಿವ್ ಆಗಿ ಇಲ್ಲದೆ ಇರೋದು, ಇವೆಲ್ಲವೂ ವಿಟಮಿನ್ ಬಿ ಟ್ವೆಲ್ನ ಕೊರತೆಯಿಂದ ಬರ್ತಕ್ಕಂಥ ಲಕ್ಷಣಗಳು. ಸೊ ಎಸ್ಪೆಷಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಬೆಂಗಳೂರಲ್ಲಿ ಐ ಟಿಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಯಾರೇ ಆದರೂ I T, non I T, whatever it, so ಮನುಷ್ಯ ಆಗಾಗ ನೀವು ಈ ಒಂದು ಮರಲ್ ಫಿಶ್ ಅಂತಕ್ಕಂಥದ್ದನ್ನ ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಜಾಸ್ತಿ ಇರೋದ್ರಿಂದ ನೀವುಗಳು ಈ ಒಂದು ಮಾಂಸಾಹಾರಿಗಳಾಗಿದ್ದರೆ ಈ ಒಂದು ಮೀನನ್ನು ತಿನ್ನಿ, ಇದರಿಂದ ನಿಮಗೂ ಉಪಯೋಗ ಇದೆ. ಸೊ ಅದೇ ರೀತಿ ಫಾರ್ಮಿಂಗ್ ಮಾಡ್ತಕ್ಕಂಥ ರೈತನಿಗೂ ಸಹ ಹೆಲ್ಪ್ ಆಗುತ್ತೆ.
ನೀವು ಯಾವುದೋ ಹೋಟ್ಲಲ್ಲಿ ಹೋಗಿ ಏನೋ ಒಂದು ಜಂಕ್ ತಿನ್ನೋದಕ್ಕಿಂತ ಈ ಥರ ಹೆಲ್ತ್ ಬೆನಿಫಿಟ್ಸ್ ಇರ್ತಕ್ಕಂಥ ಒಂದು ಫುಡ್ಡನ್ನು ತಿನ್ನಿ ಅಂತ ಹೇಳುತ್ತಾ ಇವತ್ತಿಗೆ ಈ ವಿಡಿಯೋ.